ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಮಾಡೋರ್ಗೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಮಾಡೋರ್ಗೆ ಇದ್ದಾರೆ
ನಮ್ಮವ್ರ
ಕ್ರಿಶ್ಚಿಯನ್ಸ್ ಅವರು. ಮತ್ತು ಎಲ್ಲೆಲ್ಲೇ ಎಲ್ಲೆಲ್ಲಿ ಪ್ರತಿ ಪ್ರತಿ ರವಿವಾರ ಎಲ್ಲೆಲ್ಲಿ ಮೀಟಿಂಗ್ ಇಟ್ಟು ನಮ್ಮ ಧರ್ಮದವರಿಗೆ ಚಲೋ ಚಲೋ ಮಾತನ್ನು ಹೇಳಿ ಅವರಿಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ ಕ್ರಿಶ್ಚಿಯನ್ಸ್.
ಅವ್ರ ಮೇಲೆ ಕ್ರಮ ತಗೋ, ಆ ಕ್ರಮಗಳು ತಗೊಂಡ್ರೆ ಒಳ್ಳೇದು. ಅವ್ರು ತಗೊಂಡೆಲ್ಲ ಮತ್ತೆ ನಾವು ಅಲ್ಲೇ ಮಾಡುದು ಖಚಿತ ಖಚಿತ ಇದೆ. ಅದು ಹೇಳ್ತಾ ಹೇಳ್ತಾ ಬಂದ್ ಭಾಳ ಸಲ ಹೇಳಿ ಬಂದೆ ನಾವು ಸರ್, ಒಂದಲ್ಲ ಇಲ್ಲ ನೂರು ಸಲ ಹೇಳಿ ಬಂದ ಅವ್ರಿಗೆ ಏನು ಕೇಳತ್ತಿಲ್ಲ ಸರ್. ಜಾಸ್ತಿ ಇದು ಮಾಡತ್ತಾರ ಸರ್ ಅವ್ರು. ಒಬ್ಬರ ಮನೇಲಿ ನಾಲ್ಕು ನಾಲ್ಕು ಐದೈದು ಮಂದಿ ಕೂಡ್ಬೇಕು ಸರ್ ಅವ್ರು. ಇದೆಲ್ಲ ಪೂರ್ಪ ಇದೆ ಸರ್, ಎಲ್ಲ ಪೂರ್ಪ ಇದೆ ಅವ್ರದ್ದು. ವಿದೌಟ್ ಪೂರ್ಪ ಅಲ್ಲ ಸರ್, ಪೂರ್ಪ ಇಲ್ಲ ಎಲ್ಲ ಮಾಡತ್ ಸರ್ ನಾವು. ಮತ್ತೆ ಆಕ್ಷನ್ ತಗೋಬೇಕು ಸರ್ ಅವ್ರ ಮೇಲೆ, ಎಳೆ ಎಳೆ ಆಕ್ಷನ್ ತಗೋಬೇಕ ಎಳೆ ಸರ್. ಹಿಂಗ್ ಮಾಡ್ತಾ ಇದಾರ ಅವ್ರು ಎಲ್ಲಾರು, ಅವ್ರ ಮೇಲೆ ಕ್ರಮ ತಗೋಬೇಕು ಸರ್. ಅವ್ರ ಮಹಿಳೆ ಒಂದು ಒಂದು ಗ್ರೂಪ್ ಮಾಡಿ ಒಂದು ಇದು ಮಾಡಿ ಇದೆಲ್ಲ ಮಾಡ್ತಾರ ಅವ್ರು.
ನಮ್ಮ ಹಿಂದೂ ಧರ್ಮ ಜಾತಿ ಜಾತಿದವರಿಗೆ ಕ್ರಿಶ್ಚಿಯನ್ಸ್ ಧರ್ಮಕ್ಕೆ ಕನ್ವರ್ಟ್ ಮಾಡೋರ್ಗೆ, ಕ್ರಿಶ್ಚಿಯನ್ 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 ಧರ್ಮಕ್ಕೆ.
ನೋಡ್ರಿ, ನಮ್ಮಲ್ಲಿ ನಮ್ಮ ಜನಕ್ಕೆ ಸ್ವಲ್ಪ ಸಾವಿರ ಎರಡು ಸಾವಿರ ಜನಸಂಖ್ಯೆ ಇದೆ. ಆ ಜನಸಂಖ್ಯೆಯಲ್ಲಿ ನಮ್ಮಲ್ಲಿ ಒಂದು ಎರಡು ನೂರು ಮುನ್ನೂರು ಜನಸಂಖ್ಯೆ ನಮ್ಗೆ ಕಡಿಮೆ ಆತಂದ್ರೆ, ನಮ್ಮ ಹಿಂದೂ ಧರ್ಮಕ್ಕೆ ಕಡಿಮೆ ಆತಂದ್ರೆ ನಾವು ಮುಂದೆ ಎಲ್ಲಿ ಹೋಗ್ಬೇಕು? ಅವ್ರ ಜ ಅವ್ರ ಧರ್ಮ ಅವ್ರು ಬೆಳೆಸ್ಕೊಂಡು ಹೊಂಟಾರ. ಯಾಕಂದ್ರೆ ನಮ್ಮ ಧರ್ಮದ ನಾವು ಬೆಳೆಸ್ಕೋಬೇಕು ಅಥವಾ ಬೇರೆ ಧರ್ಮದ ನಾವು ಬೆಳೆಸ್ಕೊಳ್ಳೋದು ನಮಗೇನು ಅನಾಹುತ ಐತಿ ರೀ? ಇಲ್ಲ. ಬೇರೆ ಧರ್ಮದ ನಾವು ಯಾಕೆ ಬೆಳೆಸ್ಬೇಕು? ನಮ್ದು ಜೈ ಜೈ ರಾಮ್ ಅನ್ನೋದು ನಮ್ಮ ಹಿಂದೂ ಧರ್ಮದ ಬಗ್ಗೆ ವಿಚಾರ ಮಾಡಿದ್ರೆ ಅವ್ರಿಗೆ ನಾವು ನಮ್ಮಲ್ಲಿ ಚಲೋ ಆಗ್ತಿದ್ವಿ.
ಈಗ ಎಷ್ಟು ಮಂದಿ ಕನ್ವರ್ಟ್ ಮಾಡ್ಯಾರ ಸರ್ ಅವರು?
ಟೋಟಲ್ ಇಲ್ಲಾಂದ್ರೆ ಫೋರ್ ಟೂ ಹಂಡ್ರೆಡ್ ಮಟ್ಟ ಹೋಗಿರ್ಬೇಕು ಸರ್.
ಹಾಂ ಹಾಂ
ಅಂದ್ರೆ ನಮ್ಗೆ ಹೋಗೋದು ಬೇಡ ಅಂತ ನಾವು ನಿಮ್ಗೆ ಇದಕ್ಕೆ ಹೇಳಿ ಇಲ್ಲೇ ಸಮಾಜ ಕೂಡಿ ಒತ್ತಾಯ ಮಾಡಾಕತ್ತೀವಿ.
ಹಾಂ ರೀ.
ದಯವಿಟ್ಟು ಆ ಡಿ ಸಿ ಸಾಹೇಬ್ರ ನಮ್ಮ ಕಡೆ ಕುತ್ಕೊಂಡ ನಮ್ಮ ಡೌರಿ ಸಮಾಜ, ಹಿಂದೂ ಹಿಂದೂನ ನಮ್ಮ ಸಮಾಜ, ನಮ್ಗೆ ಡೌರಿ ಅಂತಾರೆ.
ನಿಮ್ದು ಯಾವ ಸಮಾಜ ಸರ್? ಹಾಂ ಹಾಂ ರೀ. ಹಾಂ
ಮಸಲ್ಗಾರ ಓಣಿ, ಸರ್ಸತ್ಪುರ, ಧಾರವಾಡ, ಮರಾಠ.
ಹಾಂ ಹಾಂ ಹಾಂ
ಅಂದ್ರೆ ಏನು ಗೊತ್ತೇನ್ರಿ, ಹಂಗೆ ಆಗಬಾರ್ದಂತ ನಾವು ಮೋರ್ಚಾ ಮಾಡೀವಿ.
ಹಾಂ ಹಾಂ
ಆ ದೃಷ್ಟಿಯಿಂದ ನಾವು ಏನು ಹೇಳೋದು, ನಮ್ಮ ಧರ್ಮಕ್ಕೆ ನಾವು ಉಳೀಲಿ, ಅವ್ರ ಧರ್ಮಕ್ಕೆ ಅವ್ರು ಹೋಗ್ಲಿ. ಅವು ಇವರು ಕ್ರಿಶ್ಚಿಯನ್ದವ್ರು ಏನು ಮಾಡ್ತಾರೆ, ನಿಮ್ಮ ಧರ್ಮದಾಗ ಏನು ಸಿಗಂಗಿಲ್ಲಪ್ಪ, ನಮ್ಮ ಧರ್ಮದಾಗ ಸಿಗ್ತೈತಿ ಬರ್ರಿ ಹಂಗೆ ಅಂದ್ಕೊಂಡು ಕ್ಯಾಸ ಟೂ ಹಂಡ್ರೆಡ್ ಜನ ಅದರಿಂದ ಕಮ್ಮಿ ಮಾಡ್ಯಾರ. ಅದರ ಸಂಬಂಧ ನಾವು ಹೋರಾಡಕತ್ತೀವಿ.
ಅವ್ರು ನಿಮ್ಗೆ ಮಾಹಿತಿ ಐತ್ರಿ, ಅವ್ರು ಎಲ್ಲೇ ಇರ್ತಾರೆ, ಏನು ಎಲ್ಲಿಂದ ಬರ್ತಾರೆ, ಯಾವ ಚರ್ಚಿಂದ ಬರ್ತಾರೆ?
ಅದು ನಮ್ಗೆ ಗೊತ್ತಿಲ್ಲ ರೀ, ಅವ್ರು ಎಲ್ಲೆಲ್ಲಿ ಇರ್ತಾರೆ ಗೊತ್ತಿಲ್ಲ. ಈಗ ಚರಜ ಗಿರಜ್ ಎಲ್ಲ ಹೋಗಿ ಪರಿಚಯ ಮಾಡ್ಕೆಸ ಅಲ್ಲಿ ಇಲ್ಲಿ ಅವ್ರು ಕರೀತಾರ.
ಹಾಂ.
ಕರೆದ ಮ್ಯಾಗ ಅಲ್ಲಿ ಇಲ್ಲಿ ಅವ್ರಿಗೆ ಕರೀತಾರೆ, ನಮ್ಮ ಧರ್ಮದಾಗ ಬರ್ರಿ, ಚಲೋ ಆಕೈತಿ ನಿಮ್ದು ಎಲ್ಲಾರು ಅಂದಾಕತ್ತಾರ.
ಹ್ಞೂ.
ಆ ದೃಷ್ಟಿಯಿಂದ ಮಂದಿನ ಮೋಸ ಮಾಡಿ ಕರ್ಕೊಂಡು ಹೋಗ್ಯಾರ.
ಯಾರಿಗೆ ಆರಾಮ ಇಲ್ಲ ಅಂದ್ರೆ
ಯಾರಿಗ ಆರಾಮಿಲ್ಲ ಅಂದ್ರೆ ಆರಾಮ ಮಾಡ್ಸೋದಾಕತಿ, ಯಾರಿಗ ಏನಿಲ್ಲ ಅಂದ್ರೆ ಯಾರು ತೋರ್ಸೋದಾಕತಿ. ಅವ್ರು ನಮ್ಮ ಜನ ಏನು ಅನ್ನಕತ್ತಾರೆ, ಅವ್ರು ಅವ್ರ ಧರ್ಮದಾಗ ಚಲೋ ಐತಿ ಹೋಗಾಕ. ನಮ್ಗೆ ನಮ್ಮ ಧರ್ಮದಾಗ ನಾವು ಇದ್ಕ ನಮ್ಗೆ ಏನೂ ಸಿಗುವಲ್ಲು, ಅವ್ರ ಧರ್ಮಕ್ಕೆ ಹೋದ್ರೆ ನಮಗೆಲ್ಲ ಸಿಗ್ತೈತಿ. ಆ ದೃಷ್ಟಿ ಅಂದ್ಕೊಂಡು ಎರಡು ನೂರು ಜನ ನಮ್ಮ ಧರ್ಮದಿಂದ ಸ್ವಲ್ಪ ಹೊರಗೆ ಹೋಗಿದ್ದಾರೆ.
ಯಾ ನಿಮ್ಮ ಹೆಸರೇನು ರೀ?
ರತನ್ ಅಣ್ಣಪ್ಪ ಮಾಳೆ, ಸರ್ಸತ್ಪುರ್, ಮಸಲ್ಗರ್ ಓಣಿ, ಧಾರವಾಡ.
ಈಗ ಈಗ ಕ್ರಿಶ್ಚಿಯನ್ನವರು ನಮ್ಮ ನಮ್ಮ ಧರ್ಮದವರಿಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅದು ಮುಂದ್ಗಡೆ ಆಗಬಾರ್ದು ಅಂತೇಳಿ ನಾವು ಇವತ್ತು ಡಿ ಸಿ ಆಫೀಸಿಗೆ ಬಂದಿದ್ದೀವಿ. ಈಗ ನಾವು ಎಲ್ಲ ಯುವಕರು ಎಲ್ಲ ಸೇರಿ ಹಾಗೂ ನಮ್ಮ ಎಲ್ಲ ವಯಸ್ಕರೆಲ್ಲ ಸೇರಿ ನಾವು ಇವತ್ತು ಮೋರ್ಚಾಗೆ ಇವತ್ತು ಬಂದಿದ್ವಿ. ಈ ಥರ ಮುಂದ್ಗಡೆ ಆಗಬಾರ್ದು ಅಂತೇಳಿ ನಾವೆಲ್ಲ ಇವತ್ತು ಬಂದಿದ್ವಿ. ಮುಂದೆ ಅವ್ರಿಗೆಲ್ಲ ನಾವು ಪ್ರತಿ ಸಲ ನಾವು ಅವ್ರಿಗೆಲ್ಲ ತಿಳಿಸಿ ಹೇಳಿದ್ವಿ, ನಮ್ಮ ಧರ್ಮದವರಿಗೆ ಕನ್ವರ್ಟ್ ಆಗಬೇಡ್ರಿ ಆಗಬೇಡ್ರಿ ಅಂತೇಳಿ ಹೇಳಿದ್ವಿ. ಆದರೂ ಅವ್ರು ಕೇಳ್ತಾ ಇಲ್ಲ. ಅವ್ರ ವತಿಯಿಂದ ನಾವು ನಾ ಕ್ರಿಶ್ಚಿಯನ್ಸ್ದವರು ನಮ್ಮ ಸಂಘದಲ್ಲಿ ಈ ಥರ ಸ್ಪೆಷಲಿಟಿ ಎಲ್ಲ ಚಲೋ ಸಿಗ್ತದ ಅಂತೇಳಿ ಆದ ಕಾರಣಕ್ಕೋಸ್ಕರ ಅವ್ರಿಗೆಲ್ಲ ಕನ್ವರ್ಟ್ ಮಾಡಲಿಕ್ಕೆ ಸಣ್ಣ ಸಣ್ಣ ಹುಡುಗರಿಗೆ ಎಲ್ಲ ಕರಿತಾ ಇದ್ದಾರೆ ಅವರು. ಇದೆಲ್ಲ ಸಣ್ಣ ಸಣ್ಣ ಹುಡುಗರು, ಇವ್ರು ಯಾರೋ ಫಾಸ್ಟರ್ ಫಾಸ್ಟರ್ ಎಲ್ಲ ಸಣ್ಣ ಸಣ್ಣ ಹುಡುಗರಿಗೆ ಅಟ್ಯಾಕ್ ಮಾಡಿ ಹಾಗೂ ಅವ್ರಿಗೆಲ್ಲ ಕರೆಸಿ ಸಣ್ಣ ಸಣ್ಣ ಗಿಫ್ಟ್ಗಳು ಎಲ್ಲ ಕೊಟ್ಟು ಎಲ್ಲ ಇದನ್ನೆಲ್ಲ ಕೊಟ್ಟು ನಮ್ಮ ಕಡೆ ಕರ್ಸೋಂಗೆ ಅದು ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಆಗ್ಬಾರ್ದು ಅಂತೇಳಿ ಇವತ್ತು ನಾವು ಡಿ ಸಿ ಆಫೀಸಿಗೆ ಬಂದಿದ್ವಿ. ಇದು ಮುಂದ್ಗಡೆ ಆಗ್ಬಾರ್ದು ಅಂತೇಳಿ ನಾವು ಈ ಸ್ಟ್ರೈಕ್ ಮಾಡಕ್ಕೆ ಬಂದೀವಿ. ಸೊ ಇನ್ನು ಇನ್ನು ಮುಂದೆ ಅವ್ರು ಕೇಳಿಲ್ಲ ಅಂದರೆ ಮತ್ತು ಪರಿಣಾಮ ಬೇರೆ ಆಗ್ತದೆ ಅಂತೇಳಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಿಮ್ಮ ಕಡೆ ಎಲ್ಲ ಕೇಳ್ಕೊತೀವಿ.
ಉಗ್ರ ಹೋರಾಟ ಮಾಡ್ತೀವಿ.
ತಮ್ಮ ಹೆಸರು ಸರ?
ನಮ್ಮ ಹೆಸರು ರಾಜು ಮೋಹನ್ ಮಾಳೆ ಅಂತ.